ಶಂಭೋ ಶಿವಶಂಕರ ಹರ ಹರ ಮಹಾದೇವ್. ವೀಕ್ಷಕರೇ, ಯಾರನ್ನಾದರೂ ಸ್ತ್ರೀಗೆ ನೀವು ಇಷ್ಟಪಟ್ಟಿದ್ರೆ ಅಥವಾ ಒಂದು ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು, ಅವಳು ನಮ್ಮ ಪ್ರೀತಿನ ಒಪ್ಪುತ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಇದೊಂದು ಸುಲಭ ಸ್ತ್ರೀ ವಶೀಕರಣ ತಂತ್ರ. ವೀಕ್ಷಕರೇ, ಈ ವಶೀಕರಣ ತಂತ್ರವನ್ನು ನೀವು ಮಂಗಳವಾರ ಅಥವಾ ಶುಕ್ರವಾರದಂದು ಮಾಡಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಡುವಂತಹ ಸ್ತ್ರೀ ಕೈಯಲ್ಲಿ ಧರಿಸಿರುವಂತಹ ಬಳೆಯನ್ನ ಪಡ್ಕೋಬೇಕಾಗತ್ತೆ ವೀಕ್ಷಕರೇ. ಬಳೆಯನ್ನು ತೆಗೆದುಕೊಂಡು ಹಾಗೂ ಈ ವಿಡಿಯೋದಲ್ಲಿ ತೋರಿಸಿರುವಂತೆ ಒಂದು ಲಿಂಬೆ ಹಣ್ಣಿನ ಮೇಲೆ ಆ ಸ್ತ್ರೀ ಹೆಸರು ಬರಿಬೇಕಾಗತ್ತೆ ವೀಕ್ಷಕರೇ. ಬರೆದು ಬಿಟ್ಟು ಓಂ ಸ್ತ್ರೀಂ ಕುರು ಕುರು ಸ್ವಾಹ ವಶಂ, ಓಂ ಸ್ತ್ರೀಂ ಕುರು ಕುರು ಸ್ವಾಹ ವಶಂ, ಈ ಒಂದು ಮಂತ್ರವನ್ನು ನೀವು 11 ಬಾರಿ ಪಠಿಸಬೇಕಾಗತ್ತೆ ವೀಕ್ಷಕರೇ. ಪಠಣೆ ಆದ ನಂತರ ಈ ಬಳೆಯನ್ನು ನೀವು ಆ ಸ್ತ್ರೀಗೆ ವಾಪಸ್ ಕೊಡ್ಬೇಕಾಗತ್ತೆ. ಆ ಸ್ತ್ರೀ ಈ ಬಳೆಯನ್ನು ಧರಿಸಿದ್ದೇ ಆದ್ರೆ ಅತಿ ಸುಲಭವಾಗಿ ಶೀಘ್ರವಾಗಿ ವಶೀಕರಣ ಆಗ್ತಾರೆ. ನಮಸ್ಕಾರ ವೀಕ್ಷಕರೇ.
ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಆಗರ್ಭ ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.